శ్రీ దత్తభాగవత శివం శాంతం ప్రసన్నం ఓంకారం కేవలం భక్త ముక్తి ప్రదం వందే దత్తాత్రేయం జగద్గురు భాగందు ఆది కాండ శ్రీ దత్త మహాత్మ్య హాల్క ఆయురాజన కథాప్రసంగ ఆయురాజన దత్తాత్రేయన దర్శన ఆనగా పుత్రప్రాప్తియ వరని ಹಿಂದೆ ಸೋಮವಂಶದಲ್ಲಿ ಪುರುವನೆಂಬ ರಾಜನಿರಲು ಅವನಿಗೆ ಆಯುರಾಜನೆಂಬ ರಾಜಕುಮಾರನಿದ್ದನು ಅವನು ತನ್ನ ಪರಾಕ್ರಮದಿಂದಾಗಿ ಸಮಸ್ತ ಭೂಮಂಡಲವನ್ನೇ ಜಯಿಸಿ ಶ್ರೇಷ್ಠ ಚಕ್ರವರ್ತಿ ಎನಿಸಿದನು ಜೊತೆಗೆ ದಾನ ಧರ್ಮದಲ್ಲಿ ಎತ್ತಿದ ಕೈಯಾಗಿರುವ ಆಯುರಾಜನು ಉತ್ತಮನು ಧಾರ್ಮಿಕನೂ ಅಲ್ಲದೆ ಪರಮ ದತ್ತ ಭಕ್ತನೂ ಆಗಿದ್ದನು ಪ್ರಜೆಗಳಿಗೆ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವ ಇವನು ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕನಾಗಿದ್ದನು ಹೀಗಾಗಿ ಆಯುರಾಜನಿಗೆ ಉತ್ತಮ ಪ್ರಜಾಪಾಲಕನೆಂಬ ಬಿರುದೂ ಸಹ ಬಂದಿತು ಆದರೆ ಇವನಿಗಿರುವ ಒಂದೇ ಒಂದು ಕೊರತೆ ಎಂದರೆ ಪುತ್ರ ಸಂತಾನವಿರಲಿಲ್ಲ ಇವನು ಪುತ್ರ ಪ್ರಾಪ್ತಿಗಾಗಿ ಹಲವು ರೀತಿಯ ಪ್ರಯತ್ನಗಳನ್ನು ಮಾಡಿದರು ಪುತ್ರ ಸಂತಾನವಾಗದೆ ಬಹಳ ಖಿನ್ನ ಮನಸ್ಕನಾಗಿದ್ದನು ಪುತ್ರೇಣ ಲೋಕಾನ ಜಯತಿ ಪುತ್ರನಿದ್ದರೆ ಸರ್ವ ಜಯಿಸುವನು ಅಪುತ್ರಸ್ಯ ಗತಿರ್ನಾಸ್ತಿ ಸ್ವರ್ಗೋ ನೈವಚ ಪುತ್ರನಿಲ್ಲದೆ ಪಿತೃಗಳಿಗೆ ಸ್ವರ್ಗವು ಸದ್ಗತಿಯೂ ಇಲ್ಲವಾಗುವುದು ಪುನ್ನಾಮ್ನೋ ಪರತ್ರೇಹಚ ಶರ್ಮಣಿ ಎಂಬಂತೆ ಯೋಗ್ಯನಾದ ಪುತ್ರನು ಹುಟ್ಟಿದರೆ ಅವನಿಂದ ಇಹ ಪರಲೋಕದಲ್ಲಿಯೂ ಸೌಖ್ಯವನ್ನು ಹೊಂದಬಹುದು ಪುತ್ರನಿಲ್ಲದ ಮನೆಯು ನರಕ ಸದೃಶದಂತೆ ಎಲ್ಲವೂ ನಮ್ಮ ದೌರ್ಭಾಗ್ಯವೆಂದು ಆಯುರಾಜನು ಚಿಂತಿಸ ಹತ್ತಿದನು ಹೀಗಿರಲು ಆಯುರಾಜನು ಒಮ್ಮೆ ಜಾತಕವನ್ನು ತೆಗೆಸಲು ಆ ಜಾತಕದಲ್ಲಿ ರಾಜನೇ ನಿನ್ನ ದೈವದಲ್ಲಿ ಪುತ್ರ ಸಂತತಿಯಿಲ್ಲ ಆದರೆ ನೀನು ಸದ್ಗುರುವಿನ ಸನ್ನಿಧಿಗೆ ಹೋದರೆ ನಿನಗೆ ಪುತ್ರ ಸಂತತಿಯಾಗಬಹುದೆಂದು ನುಡಿಯಲು ಅವನು ಅಂತಹ ಸದ್ಗುರುವನ್ನು ತೋರಲು ಅವರಲ್ಲಿ ಬೇಡಿಕೊಳ್ಳುವನು ಆಗ ಜಾತಕವನ್ನು ನುಡಿಯುವವರು ಆಯುರಾಜನನ್ನು ಕುರಿತು ರಾಜನಿ ಸದ್ಗುರುವಿನ ಪ್ರಾಪ್ತಿಗಾಗಿ ಸಾಧು ಸಂತರ ಸತ್ಸಂಗವು ಮುಖ್ಯವಾಗಿದೆ ದೈತ್ಯರು ದಾನವರು ನಿಶಾಚರರು ಪಶು ಪಕ್ಷಿ ಗಂಧರ್ವರು ಅಪ್ಸರ ಸಿದ್ಧ ಚಾರಣ ವಿದ್ಯಾಧರ ನಾಗ ವಿಷಾರಿ ಸರ್ಪ ಗುಹ್ಯಕರು ಇವರೆಲ್ಲರೂ ಸತ್ಸಂಗದಿಂದ ಭಗವಂತನನ್ನು ಸೇರಿದರು ಇನ್ನು ಪ್ರಿಯರೆಲ್ಲರೂ ಸತ್ಸಂಗದಿಂದಾಗಿ ಪರಾತ್ಪರ ಪರಮಾತ್ಮನನ್ನು ಸೇರುವರು ಸಾಧು ಸಂತರ ಸಂಘವನ್ನು ಮಾಡುವವರು ನಿಂದಿಯರಿದ್ದರೂ ಸಹ ವಂದ್ಯರಾಗುವರು ಮಹಾರಾಜನೇ ನಿನಗೆ ಸತ್ಸಂಗವನ್ನು ಮಾಡುವ ಯೋಗ ಭಾಗ್ಯವು ನಿನ್ನಲ್ಲಿದೆ ಆದ್ದರಿಂದ ತಡಮಾಡದೆ ಮಾಡದೆ ನೀನು ಸಂತಶ್ರೇಷ್ಠನಾದ ಸದ್ಗುರುವಿನ ಸಂಘ ಮಾಡುವನಾಗು ಅಂತ ಹೇಳುವರು ಅದಕ್ಕೆ ರಾಜನು ಮತ್ತೆ ಮತ್ತೆ ಜ್ಯೋತಿಷಿಗಳಿಗೆ ಅಂತಹ ಸದ್ಗುರುವರನ್ನು ಆರೆಂದು ತೋರಲು ವಿನಂತಿಸಲು ಅದಕ್ಕೆ ಜ್ಯೋತಿಷಿಗಳು ರಾಜನನ್ನು ಕುರಿತು ಆಯುರಾಜನಿ ಲೋಕದ ಸಂತ ಮಹಾತ್ಮರಿಗೆಲ್ಲ ಮಹಾತ್ಮನೆ ಗುರು ಮಹಾರಾಜನೋರ್ವನು ಸಹ್ಯಗಿರಿಯಲ್ಲಿರುವನು ಅವನನ್ನು ದರ್ಶಿಸು ಅವನೇ ಸಾಕ್ಷಾತ್ ತ್ರೈಮೂರ್ತಿ ದತ್ತನಾಗಿರುವನು ಅವನು ಲೋಕೋದ್ಧಾರಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶ ಮೂರ್ತಿಯಾಗಿ ಅನುಸೂಯ ಅತ್ರಿನಯನಾಗಿ ಭುವಿಗೆ ಅವತರಿಸಿ ಬಂದವನಾಗಿರುವನು ಆತನೇ ಸದ್ಗುರುವು ಆತನೇ ದತ್ತನು ರಾಜನೇ ಯಾರು ತನ್ನನ್ನೇ ತಾನು ಕೊಟ್ಟುಕೊಳ್ಳುವರೋ ಅಂಥವನಿಗೆ ದತ್ತನೆಂದು ಕರೆಯುವರು ಆತನ ರೂಪವೇ ಅವರ್ಣನೀಯ ಅವನು ಶಾಂತನು ಮಂಗಳ ಮೂರ್ತಿಯೂ ಆಗಿರುವನು ದತ್ತನಿಗೆ ದಿಕ್ಕುಗಳೇ ಅಂಬರವಾಗಿವೆ ತನುವಿನ ತುಂಬೆಲ್ಲ ಭಸ್ಮವೇ ಲೇಪಿಸಿಕೊಳ್ಳುವ ಅವನಿಗೆ ಆರು ಭುಜಗಳು ಆರು ಕಣ್ಣುಗಳಿದ್ದು ದತ್ತನು ಕರುಣಾಮೂರ್ತಿಯಾಗಿರುವನು ಅವನೇ ನಿತ್ಯನು ಸತ್ಯನು ನಿರಾಮಯನು ಸಕಲ ದೇವತೆಗಳಿಗೆ ಅಧಿಪತಿಯಾಗಿರುವ ಅವನು ಸಕಲ ಚರಾಚರಿಗಳಿಗೂ ಕಾರಣನಾಗಿರುವನು ಅವಧೂತನಾಗಿರುವ ಅವನು ಕೌಫೀನ ಮಾತ್ರ ಧರಿಸಿರುವನು ದತ್ತನನ್ನು ವರ್ಣಿಸಲು ಅಸಮರ್ಥವಾದ ನಾಲ್ಕು ವೇದಗಳು ನಾಲ್ಕು ಶುನಕಗಳಾಗಿ ದತ್ತ ಕೈಂಕರ್ಯದಲ್ಲಿ ತೊಡಗಿವೆ ಇಂತಹ ಭಕ್ತ ವತ್ಸಲನಾದ ದತ್ತ ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೆಂದು ಜ್ಯೋತಿಷಿಗಳು ರಾಜನಿಗೆ ತಡ ಮಾಡದೆ ದತ್ತ ಸದ್ಗುರುವರ ನಲ್ಲಿಗೆ ತೆರಳಲು ಹೇಳುವರು ಹೀಗೆ ಜ್ಯೋತಿಷಿಗಳ ಮಾತುಗಳನ್ನು ಆಲಿಸಿದ ಆಯುರಾಜನು ಮನದಲ್ಲೇ ದತ್ತ ಮೂರ್ತಿಯನ್ನು ಧ್ಯಾನಿಸುತ್ತ ಸಾಹ್ಯಗಿರಿಯ ಮಾತಾಪುರದಲ್ಲಿರುವ ದತ್ತನ ಆಶ್ರಮದತ್ತ ಸಾಗಿದನು ಕಾಡು ಮೇಡುಗಳ ದಾಟಿ ನಡೆವಾಗ ದಾರಿಯಲ್ಲಿ ಪಶು ಪಕ್ಷಿಗಳನ್ನು ಹಲವು ಬಗೆಯ ಗಿಡಮರಗಳನ್ನು ದತ್ತಗುರುವರನು ಎಲ್ಲಿಹನೆಂದು ಕೇಳುತ್ತಾನೆ ಹಾಗೆಯೇ ನಿಧಾನವಾಗಿ ಸಾಗಲು ಯೋಗೀಶ್ವರನಾದ ಅತ್ರಿನಂದನನು ಆಶ್ರಮದಲ್ಲಿ ಅವಸ್ಥಾತ್ರಯಾತೀತವಾದ ಸ್ಥಿತಿಯನ್ನು ಹೊಂದಿದವನಾಗಿ ಪರಮ ಶಾಂತನಾಗಿ ಕುಳಿತಿದ್ದನು ಇಂತಹ ಪರಮ ಮಂಗಳ ಮೂರ್ತಿಯಾದ ಶ್ರೀ ದತ್ತನ ಸನ್ನಿಧಿಯಲ್ಲಿ ಶಾಂತಿ ಸಮತೆ ನಿರ್ಮಮತೆ ನಿಶ್ಚಲತೆಗಳೆಂಬ ಸೇವಾ ಪಂಚಕಗಳು ಪಂಚ ಚಾಮರಗಳಿಂದ ಅನುದಿನವು ದತ್ತನ ತನುವಿಗೆ ತಂಗಾಳಿಯನ್ನು ಬೀಸುತ್ತಿದ್ದವು ಇಂತಹ ಭಕ್ತವತ್ಸಲ ದತ್ತಾತ್ರೇಯನನ್ನು ಕಂಡ ಆಯುರಾಜನು ಹಣೆಮಣೆದು ನಿಂತಿಹನು ಕರ ಜೋಡಿಸಿಕೊಂಡು ಅಷ್ಟೇ ಅಲ್ಲದೆ ದತ್ತಾತ್ರೇಯನನ್ನು ಕುರಿತು ಹೇ ಅತ್ರಿತನೆಯನೇ ಹೇ ಗುರುದತ್ತ ನಿನ್ನ ದರ್ಶನ ಮಾತ್ರದಿಂದಲೇ ನಾನಿಂದು ಪಾವನನಾದೆನು ಎನ್ನುವ ಗದ್ಗದಿತ ಕಂಠದಿಂದ ಗುರುವರ ದೀನನಾದ ನಾನು ನಿನ್ನಲ್ಲಿ ಬೇಡಲು ಬಂದಿರುವೆನು ಹೇ ಕೃಪಾನಿಧಿಯೇ ಇಂದು ನನ್ನ ಮೇಲೆ ಕೃಪೆ ದೊರೆನಲು ಲೀಲಾವತಾರಿಯಾದ ಸದ್ಗುರುವರನು ಆಯುರಾಜನನ್ನು ಒಂದು ಕ್ಷಣ ಪರೀಕ್ಷಿಸಲೆಂದು ಮಾಯಾ ಸುಂದರಿಯನ್ನು ತನ್ನ ತೊಡೆಯ ಮೇಲೆ ಕೂಳ್ಳಿರಿಸಿಕೊಂಡು ಆಕೆಯನ್ನು ಆಲಂಗಿಸ ಹತ್ತಿದನು ಆದರೂ ಆಯುರಾಜನಲ್ಲಿ ದತ್ತನ ಬಗ್ಗೆ ಯಾವುದೇ ರೀತಿಯ ಸಂಶಯ ಮೂಡದೆ ಅವನು ಮತ್ತೆ ಅತ್ರಿನಂದನನನ್ನು ಕುರಿತು ಹೇ ದತ್ತ ಗುರುರಾಯ ನನ್ನನ್ನು ಯಾವುದೇ ರೀತಿಯಿಂದ ಪರೀಕ್ಷಿಸದೆ ಕೃಪೆದೋರೆಂದು ಮತ್ತೆ ಮತ್ತೆ ದತ್ತನ ಪಾದಕ್ಕೆ ಎರಗ ಹತ್ತಿದನು ಆಗ ಕರುಣಾಮೂರ್ತಿಯಾದ ಅತ್ರಿನಂದನನು ಭಕ್ತನ ಕಡೆಗೆ ನಗೆ ಬೀರುತ್ತಾ ಹೇ ಆಯು ಏನು ಬೇಕೆಂದು ಕೇಳಿಕೋ ಎನ್ನಲು ಆಯುರಾಜನು ಹರ್ಷಗೊಂಡವನಾಗಿ ಹೇ ಪ್ರಾಪ್ತಿಯ ಇಚ್ಛೆಯಾಗಿದೆ ಗುರುದೇವ ಬಹಳ ದಿನಗಳಿಂದ ಪುತ್ರ ಪ್ರಾಪ್ತಿಯಿಲ್ಲದ ಈ ದೇಹವು ಬಹಳ ನಿರಾಶೆಗೊಂಡಿದೆ ಗುರುರಾಜ ನನಗೊಬ್ಬ ಸುಪುತ್ರ ಜನಿಸುವಂತೆ ಮಾಡೆಂದು ಬೇಡುವನು ಅದಕ್ಕೆ ಭಕ್ತವತ್ಸಲನಾದ ಅತ್ೀತನೆಯನು ತಥಾಸ್ಕು ಎಂದೆನುದ ಆಯುರಾಜನ ಕೈಯಲ್ಲಿ ಫಲವೊಂದು ನೀಡಿ ಅದನ್ನು ನಿನ್ನ ಪತ್ನಿಗೆ ನೀಡೆಂದು ಹೇಳಿ ಹರಸಿ ಕಳುಹಿಸಿದನು ಈ ರೀತಿ ಶ್ರೀ ದತ್ತಾತ್ರೇಯನಿಂದಾಗಿ ವರದ ಫಲವನ್ನು ಪಡೆದುಕೊಂಡು ಅರಮನೆಗೆ ಬಂದ ಆಯುರಾಜನು ತನ್ನ ಪತ್ನಿಯನ್ನು ಕುರಿತು ಹೇ ಪ್ರಾಣವಲ್ಲಭೆಯಾದ ಇಂದುಮತಿಯೇ ಸಾಕ್ಷಾತ್ ತ್ರೈಮೂರ್ತಿ ದತ್ತಾವತಾರಿಯಾದ ದತ್ತಾತ್ರೇಯನಿಂದಾಗಿ ಸತ್ಪುತ್ರ ಪ್ರಾಪ್ತಿಯ ವರವನ್ನು ಪಡೆದವನಾಗಿ ಬಂದಿರುವೆ ಎನ್ನುತ್ತ ಹರುಷದಲ್ಲಿ ತಾನು ತಂದ ಫಲವನ್ನು ಪತ್ನಿಗೆ ನೀಡುವನು ಫಲವನ್ನು ಭಕ್ತಿಯಿಂದ ಸ್ವೀಕರಿಸಿ ಮನದಲ್ಲೇ ಗುರುವರನನ್ನು ನೆನೆಯುತ್ತ ಹಿಂದೂಮತಿಯು ಅದೇ ದಿನ ಆ ಫಲವನ್ನು ಭಕ್ಷಿಸಲು ಕಾಲಾ ಕಳೆದಂತೆ ಆಕೆಯು ಬಸುರಿಯಾಗುವಳು ದತ್ತನೆಂದರೆ ಕರುಣಾಮಯನು ಭಕ್ತವತ್ಸಲನೂ ಹೌದು ಭಕ್ತರ ಪಾಲಿಗೆ ಕಾಮಧೇನುವಾದ ಗುರುವರನ ಮಾತು ಎಂದಾದರೂ ಸುಳ್ಳಾತೀತೆ ಬಸುರಿಯಾದ ಇಂಬುಮತಿಗೆ ಹಲವಾರು ಶುಭ ಸ್ವಪ್ನಗಳು ಕಾಣಹತ್ತಿದವು ಜ್ಯೋತಿಷಿಗಳು ರಾಜನನ್ನು ಕುರಿತು ನಿನಗೆ ಹುಟ್ಟುವ ಮಗನು ಪರಮ ಭಾಗ್ಯವಂತನೇ ಇರುವನು ಅದಕ್ಕಾಗಿ ನೀವಿಬ್ಬರು ಸದ್ಗುರುವಾದ ದತ್ತನ ಧ್ಯಾನದಲ್ಲಿ ಕಾಲಕಳೆಯಿರಿ ಎನ್ನಲು ಆ ರಾಜದಂಪತಿಗಳು ಅಂದಿನಿಂದ ಹಗಲಿರುಳು ನಂದನನಾದ ದತ್ತಾತ್ರೇಯನ ಧ್ಯಾನದಲ್ಲಿ ಕಾಲ ಹತ್ತಿದರು ಅತ್ತ ಕಡೆಗೆ ಈ ಮೊದಲು ಆಯುರಾಜನು ತಪಸ್ಸಿಗಾಗಿ ಕಾಡಿಗೆ ಹೋದ ಸಮಯದಲ್ಲಿ ಇತ್ತ ಭೂಮಂಡಲದ ಮೇಲೆ ಕುಂಡಾಸುರನೆಂಬ ದೈತ್ಯನು ಹುಟ್ಟಿರಲು ಅವನು ಕ್ರಮೇಣವಾಗಿ ಭೂಮಂಡಲವನ್ನೇ ಗೆದ್ದು ದೇವತೆಗಳಿಗೆ ಸಿಂಹ ಸ್ವಪ್ನವಾಗಿದ್ದನು ಅಷ್ಟೇ ಅಲ್ಲದೆ ಅವನು ಶುಕನ್ಯೆಯಾದ ಅಶೋಕ ಸುಂದರಿಯನ್ನು ಬಲಾತ್ಕಾರವಾಗಿ ಎಳೆದೊಯ್ಯಲು ಆಕೆಯು ಅವನನ್ನು ಕುರಿತು ತಿರಸ್ಕರಿಸುತ್ತಾ ಎಲೈ ದೈತ್ಯನೇ ಆಯುರಾಜನ ಮಗನಿಂದ ನಿನ್ನ ಸಂಹಾರವಾಗಲಿ ಎಂದು ಶಾಪವಿತ್ತು ಅಲ್ಲಿಂದ ತಪ್ಪಿಸಿಕೊಂಡು ಸ್ವರ್ಗದತ್ತ ಓಡಿ ಹೋಗಲು ಹುಂಡಾಸುರನು ಅಶೋಕ ಸುಂದರಿಯನ್ನು ಹಿಡಿದು ತಂದು ತನ್ನ ಕಾರಾಗೃಹದಲ್ಲಿ ಬಂಧನದಲ್ಲಿರಿಸಿದನು ಮುಂದೆ ಆಯುರಾಜನ ಹೆಂಡತಿಯು ಪುತ್ರನಿಗೆ ಜನ್ಮವಿತ್ತದ್ದನ್ನು ಅರಿತ ಆ ಹುಂಡಾಸುರನು ಭಯಭೀತನಾಗಿ ಒಂದು ದಿನ ಸಮಯ ಸಾಧಿಸಿ ಮಾಯಾವೇಶದಿಂದ ಇಂದುಮತಿಯು ಇರುವ ಮಂದಿರದತ್ತ ತೆರಳುವನು ಅಲ್ಲದೆ ನಿದ್ರೆಯಲ್ಲಿದ್ದ ರಾಣಿಯ ಪುತ್ರನನ್ನು ದುರದುರನೆ ನೋಡಿದ ಆ ದೈತ್ಯನು ಪುತ್ರನನ್ನು ಕೊಲ್ಲಲು ಮುಂದಾಗುವನು ಅಷ್ಟರಲ್ಲಿ ಆಶ್ಚರ್ಯಕರ ಘಟನೆಯೊಂದು ನಡೆಯುತ್ತದೆ ಹುಂಡಾಸುರನು ಶಿಶುವನ್ನು ಎತ್ತಿಕೊಂಡು ಕೊಲ್ಲಲು ಯತ್ನಿಸಿದಾಗ ಸುದರ್ಶನ ಚಕ್ರವು ಅಡ್ಡ ಬರುತ್ತದೆ ಹುಂಡಾಸುರನು ಅದನ್ನು ಕಂಡು ಭಯಭೀತನಾಗಿ ನಿರುಪಾಯದಿಂದ ತಾನಿರುವಲ್ಲಿಗೆ ಬಂದು ಮುಂದೆ ಬಹು ಚಿಂತಾಕ್ರಾಂತನಾದನು ಇತ್ತ ಆಯುರಾಜನು ದತ್ತಗುರುವಿನ ವರಪ್ರಸಾದವೆಂಬಂತೆ ಅಲೌಕಿಕವಾದ ಮಗನನ್ನು ಪಡೆದ ಸಂತಸದಲ್ಲಿ ಯಾಚಕರಿಗೆ ಅಪಾರವಾದ ದಾನ ಧರ್ಮಗಳನ್ನು ಮಾಡಿದನು ಜ್ಯೋತಿಷಿಗಳಿಗೆ ಮಗನ ಭವಿಷ್ಯವನ್ನು ಕೇಳಲು ಅವರು ರಾಜನಿ ನಿನ್ನ ಮಗನು ಅರವತ್ನಾಲ್ಕು ಕಲೆಗಳನ್ನು ಬಲ್ಲವನಾಗಿದ್ದು ಅತಿ ಪರಾಕ್ರಮೆಯೂ ಆಗಿರುವನು ಅಲ್ಲದೆ ಅವನಿಗೆ ನಹುಷಾ ಎಂಬ ಹೆಸರಿನಿಂದ ಸಂಬೋಧಿಸಿರಿ ಎನ್ನಲು ತಂದೆಯು ಅತ್ಯಂತ ಹರ್ಷಗೊಳ್ಳುವನು ರಾಜಪುತ್ರನನ್ನು ಸಂಹರಿಸಲು ವಿಫಲನಾಗಿ ಮನೆಗೆ ಬಂದ ಹುಂಡಾಸುರನು ಬಹು ಚಿಂತಾಕ್ರಾಂತನಾಗುತ್ತಾನೆ ಒಂದು ವೇಳೆ ನಾನು ರಾಜಪುತ್ರನನ್ನು ಸಂಹರಿಸದಿದ್ದರೆ ಅವನಿಂದಲೇ ನನ್ನ ಅಂತ್ಯವು ಖಚಿತವೆಂದರಿತ ಆ ದೈತ್ಯನು ಮಹಾಮಾಯೆಯನ್ನು ಬಹುವಿಧದಲ್ಲಿ ಆರಾಧಿಸಲು ಆಕೆಯು ಪ್ರತ್ಯಕ್ಷಳಾಗುತ್ತಾಳೆ ಅಲ್ಲದೆ ಆ ಮಾಯೆಯು ಕುಂಡಾಸುರನನ್ನು ಕುರಿತು ನನ್ನಿಂದ ಏನಾಗಬೇಕೆಂದು ಕೇಳಲು ದೈತ್ಯನು ಆಕೆಯನ್ನು ಕುರಿತು ಹೇ ಮಾಯೆಯೇ ಹೇಗಾದರೂ ಮಾಡಿ ನಿನ್ನ ಮಾಯಾ ಕಲೆಯಿಂದಾಗಿ ಆಯುರಾಜನ ಮಗನನ್ನು ನನಗೆ ದೊರೆಯುವಂತೆ ಮಾಡೆನಲು ಮೋಹಿನಿಯು ಆಯಿತೆಂದು ತಕ್ಷಣವೇ ದಾಸಿ ರೂಪ ತಾಳಿ ಅಂತಃಪುರವನ್ನು ಹೊಕ್ಕು ಪ್ರಜ್ಞಾಪಿಸಿ ಮಂತ್ರದಿಂದಾಗಿ ಅರಮನೆಯಲ್ಲಿರುವ ಎಲ್ಲರಿಗೂ ಗಾಢವಾದ ನಿದ್ರೆ ಬರುವಂತೆ ಮಾಡುವಳು ಅಲ್ಲದೆ ಮಾಯಾವೇಶದಲ್ಲಿ ಬಂದ ಆ ಮಾಯೆಯು ರಾಜಸುತನನ್ನು ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಕಾಂಚನ ನಗರಕ್ಕೆ ಹೊರಟು ಹೋಗುವಳು ಆದರೆ ದತ್ತ ಲೀಲೆಯೇ ಬೇರೆಯಾಗಿದೆ ಆತ ಭಕ್ತರನ್ನು ರಕ್ಷಿಸದೇ ಬಿಡುವನೇ ಜಿಜ್ಞಾಸುಗಳೇ ಮುಂದಿನದು ಲೀಲಾಮಯವಾಗಿದೆ you okay. ಹುಂಡಾಸುರನು ಆ ಮಗುವನ್ನು ಅವಳಿಂದ ತೆಗೆದುಕೊಂಡು ಹೋಗಿ ತನ್ನ ಹೆಂಡತಿಯ ಕೈಗಿರಿಸುತ್ತ ನೋಡು ಈ ಬಾಲಕನು ಆಯುರಾಜನ ಮಗನಾಗಿದ್ದು ಇವನಿಂದಲೇ ಮೃತ್ಯು ಒದಗುವುದು ಆದ್ದರಿಂದ ಆ ಮಗುವನ್ನು ಕಡಿದು ಅಡಿಗೆ ಮಾಡಿ ನನ್ನ ಬಹುದಿನದ ಹಸಿವೆಯನ್ನು ಹಿಂಗಿಸೆಂದು ಕಟುವಾಗಿ ಸತಿಗೆ ಆದೇಶಿಸುವನು ಆಗ ಸತಿಯು ಪತಿಯನ್ನು ಕುರಿತು ಹೇ ಅಸುರೇಂದ್ರ ಶಿಶು ಹತ್ಯೆಯು ಮಹಾಪಾಪವು ಎಂದು ಶಾಸ್ತ್ರಗಳು ಹೇಳುತ್ತವೆ ಹಾಗಾದರೆ ಈ ಮಗುವನ್ನು ಕೊಂದರೆ ನಮ್ಮ ವಂಶವೇ ನಿರ್ವಂಶವಾಗುತ್ತದೆ ಈ ಬಾಲ ಹಸುಳೆಯನ್ನು ಕೊಂದು ಸಾಧಿಸುವುದಾದರೂ ಏನು ಎಂದೆಲ್ಲ ಪ್ರಸ್ತಾಪಿಸಲು ಮದಾಂಧನಾದ ಹುಂಡಾಸುರನಿಗೆ ಆಕೆಯ ಮಾತುಗಳು ದೀಪದ ಹುಳುವಿಗೆ ಬುದ್ಧಿ ಕದಲಿಸಿದಂತಾಗುತ್ತದೆ ಅವನು ಮತ್ತೆ ತನ್ನ ಪತ್ನಿಯನ್ನು ಗದರಿಸುತ್ತಾ ನನಗೀಗ ನಿದ್ದ ಬೋಧನೆಯ ಯಾವ ಅವಶ್ಯಕತೆಯೂ ಇಲ್ಲ ಈಗಲೇ ಈ ಮಗುವನ್ನು ಕಡಿದು ನನಗೆ ಅಡಿಗೆಯನ್ನು ಮಾಡಿಕೊಡೆಂದು ಕೈಗಿಡುತ್ತ ಒಳ ಮನೆಗೆ ನಡೆದನು ಪಾಪ ಶಿಶು ಹತ್ಯೆ ಮಹಾಪಾಪವೆಂದು ಆಕೆಗೆ ಗೊತ್ತಿದ್ದರು ದೈತ್ಯ ಗಂಡನ ಬೆದರಿಕೆಯಿಂದಾಗಿ ತನ್ನ ದಾಸಿಯನ್ನು ಕರೆದು ಈ ಶಿಶುವನ್ನು ಕೊಂದು ಅಡಿಗೆ ಮಾಡಲು ತಿಳಿಸುವಳು ಆದರೆ ದಾಸಿಯೂ ಕೂಡ ಆ ಮಗುವನ್ನು ಕೊಲ್ಲಲು ಮನಸ್ಸಾಗದೆ ಅಡಿಗೆಯವನ ಕೈಗೆ ನೀಡಿ ಮುಂದಿನದನ್ನು ಹೇಳಿಕೊಡುತ್ತಾಳೆ ಆಗ ಅಡಿಗೆಯವನು ಕೂಡ ಆ ಮಗುವನ್ನು ಕೊಲ್ಲಲು ಹೋದರೆ ಅದೇ ಸುದರ್ಶನ ಚಕ್ರವು ಆ ಮಗುವಿಗೆ ಅಡ್ಡ ಬಂದು ರಕ್ಷಣೆ ಮಾಡುತ್ತದೆ ಆ ದೃಶ್ಯವನ್ನು ಕಂಡ ಅಡುಗೆಯವನು ಹಾಗೂ ದಾಸಿಯು ಕೂಡಿಕೊಂಡು ಒಂದು ಯೋಜನೆಯನ್ನು ರೂಪಿಸುತ್ತಾರೆ ಅಲ್ಲದೆ ಆ ಮಗುವನ್ನು ಎತ್ತಿಕೊಂಡು ಹೋಗಿ ಮುನಿಶ್ರೇಷ್ಠರಾದ ವಸಿಷ್ಠರ ಆಶ್ರಮಕ್ಕೆ ತೆರಳಿ ಅಲ್ಲಿರುವ ಆಶ್ರಮ ದ್ವಾರದ ಮುಂದೆ ಆ ಮಗುವನ್ನು ಮಲಗಿಸಿ ಮತ್ತೆ ಹಿಂದಿರುಗಿ ಹುಂಡಾಸುರನ ಪಾಕಶಾಲೆಯತ್ತ ಧಾವಿಸಿ ಬಂದು ಕುರಿಮರಿಯೊಂದು ತಂದು ಅದನ್ನೇ ಕಡಿದು ಅಡುಗೆ ಮಾಡಿ ಹುಂಡಾಸುರನ ಪತ್ನಿಗೆ ಅಡುಗೆಯು ಸಿದ್ಧವಾಗಿದೆ ಎಂದು ಅರಹೊಟ್ಟಾರೆ ಆಕೆಯು ಆ ಅಡಿಗೆಯನ್ನು ದೈತ್ಯೇಂದ್ರನಿಗೆ ಬಡಿಸಲು ಅವನು ಹೊಟ್ಟೆ ತುಂಬಾ ತಿಂದು ತೆಗೆದನು ಅಲ್ಲದೆ ನನ್ನ ಮೃತ್ಯುವು ದೂರವಾಯಿತೆಂದು ತಿಳಿದು ಆನಂದದಿಂದ ಕಾಲ ಕಳೆಯ ಹತ್ತಿದನು ಅತ್ತ ಬೆಳಗ್ಗಿನ ಜಾವ ವಸಿಷ್ಠರು ಸಹಜವಾಗಿ ಆಶ್ರಮದ ದ್ವಾರದತ್ತ ಬರಲು ಅಲ್ಲೇ ಅಳುತ್ತಾ ಬಿದ್ದಿರುವ ಮಗುವನ್ನು ಕಂಡು ಕ್ಷಣಕಾಲ ಚಕಿತರಾದರು ಅಷ್ಟರಲ್ಲಿ ಮುನಿಪತ್ನಿಯಾದ ಅರುಂಧತಿಯನ್ನು ಕೂಗಿ ಕರೆಯಲು ಆಶ್ರಮದಲ್ಲಿರುವ ಎಲ್ಲರೂ ಅಲ್ಲಿಗೆ ಧಾವಿಸಿ ಬರುವರು ಅಲ್ಲದೆ ಅಂತರ್ದೃಷ್ಟಿಯಿಂದ ನೋಡಿದ ವಸಿಷ್ಠರು ಆ ಮಗುವು ಆಯುರಾಜನ ಮಗನಾಗಿದ್ದು ಇವನು ದತ್ತಪ್ರಸಾದವಾಗಿ ಅವನಿಗೆ ಹುಟ್ಟಿದ್ದಾನೆ ಅಷ್ಟೇ ಅಲ್ಲದೆ ಇವನಿಂದಲೇ ಮುಂದೆ ಹುಂಡಾಸುರನೆಂಬ ದೈತ್ಯನ ಸಂಹಾರವಾಗುವುದಿದೆ ಎನ್ನುತ್ತಾ ಆ ಮಗುವನ್ನು ಪ್ರೀತಿಯಿಂದ ಎತ್ತಿಕೊಂಡು ತನ್ನ ಪತ್ನಿಯ ಕೈಗಿಡುತ್ತ ಸರಿಯಾಗಿ ಜೋಪಾನ ಮಾಡೆಂದು ಹೇಳುವರು ಹೀಗೆ ಬಾಲಕನು ಬೆಳೆದು ದೊಡ್ಡವನಾಗುತ್ತಿದ್ದಂತೆ ವಶಿಷ್ಠರು ಆ ಬಾಲಕನಿಗೆ ರಾಜಕುಲಕ್ಕೆ ತಕ್ಕ ಸಂಸ್ಕಾರಗಳು ನೀಡಿ ನ್ಯಾಯ ನೀತಿ ಧರ್ಮದ ಬಗ್ಗೆ ಹೇಳಿಕೊಟ್ಟರು ಅಲ್ಲದೆ ಆ ಬಾಲಕನಿಗೆ ಶ್ರೇಷ್ಠ ವಾದ ಅಸ್ತ್ರ ವಿದ್ಯೆಗಳನ್ನು ನೀಡುತ್ತಾ ಸರ್ವ ವಿದ್ಯೆಗಳನ್ನು ಕಲಿಸಿಕೊಡುತ್ತಾರೆ ಮುಂದೆ ಹುಂಡಾಸುರನ ಸಂಹಾರದ ಕಥೆಯೂ ಹೇಳುತ್ತಾ ಬಾಲಕನಲ್ಲಿ ವಸಿಷ್ಠರು ಧೈರ್ಯ ಸಾಹಸವನ್ನು ತುಂಬುತ್ತಾರೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಜೈ ಗುರುದೇವ ದತ್ತ